Happy birthday to me. ಈಗಂತ್ರು cake ತರಾಕ್ ಹೊಂಟೇನಿ, ನನ್ ಬರ್ತಡೇ ಐತಿ. ಗಿಚ್ಚ ಮನ್ಯಾಗ ಕುಂತ ನಾ ಒಬ್ಬನ ಬರ್ತಡೇ ಮಾಡಿ ಹೋಗ್ಬಿಡ್ತೀನಿ. ಬಾಡಾನ್ ಮಕ್ಳು ಒಟ್ಟ ಕಣ್ಣಿಗ್ ಬೀಳಾಕ್ ಹೋಗ್ಬಾರ್ದು ನಂಗ.
ಲೇ, ಇವತ್ ಪಟ್ರ್ಯಾನ್ ಬರ್ತಡೇ ಐತಿ, ಅತ್ತಾಗಿತ್ತ ಸ್ಕೋಪ್ ಹಾಕೊಂಡ್ ನೋಡ್ಕೊಂತ ನಿಂದ್ರಿ.
ಹಾ ಹಾ
ಆ ಇವತ್ ಬಂದ ಅಂದ್ರ ಪಾರ್ಟಿ ಇಸ್ಕೊಳದ. ಬಾಡ್ಯಾನ ಮಗ ಅವ್ನ್ ಬರ್ತಡೇ ಹೋದ್ ಸಲ ಇದ್ದಿದ್ ಕೊಟ್ಟೆ ಇಲ್ಲ ನಮಗ, ಈ ಸಲ ಬಿಡುದ್ ಬೇಡ ಅವಂಗ.
ಎಲ್ಲಿ ಹೋಗುಣ್ರಿ?
ಏ ಅವ್ನ್ ಬಂದ್ರ ಬರಲ್ ತಡಿಲೇ, ರೊಕ್ಕ ಬಾಳ್ ತಂದಿರ್ಬೇಕ್ಲೆ ಮಗ ಇವತ್ತವ.
ಹಾ ಆಯ್ತು.
ಹಾ
ಅಯ್ಯೋ ಬಾಡಾನ್ ಮಕ್ಳು ಇಲ್ಲೇ ಕುಂತಾರೆ. ಹಂಗಂದ್ರ ನನ್ಗ ಟಾರ್ಗೆಟ್ ಮಾಡಾತಿರಿ ಇವ್ರೆ. ಏನ್ ಮಾಡು ನೀವೇ? ಹಂಗಾರ ಮಾಡ್ ಪಾರಾಗ್ಬೇಕು ಇಲ್ಲಿಂದ. ತಡಿ, ಒಂದ್ ಕೆಲಸ ಮಾಡ್ತೀನಿ.
ಹೇಳಲೇ ನೀನು.
ದೇವ್ ಬೆಳಕ್ನ್ಯಾಗ ಕಾಣ್ತೈತಲ್ಲ. ಆ ಮಬ್ ಬಡ್ಸೈತೆ. ಏ ಕೊಟ್ರಿ ಅಲ್ಲಿ ಅವ ಆ ಸೊಳ್ಳೆ ಮಗನ ಕೊಟ್ರೆ ಹಿಡಿಯೋದವನು.
ಅಯ್ಯೋ ಉಳ್ಕೊಂಡೆ.
ಲೇ ಕೊಟ್ರೆ ಲೇ ಏ ಮಾಡೋ ಮಗನ.
ಅಯ್ಯೋ ಹಿಡಿದ್ರ
ಲೇ ಕೊಟ್ರೆ ಹಿಡ್ಕೊಳ್ಲೆ. ಏ happy birthday, happy birthday, happy birthday, happy birthday party ಲೇ ಮಗ.
ಹಾ ಬಾಡ್ಯಾನ್ ಮಗನ ಪಾರ್ಟಿ ಹೊಡದ್ ಕೇಳ್ತಾರ ಯಾರ್ರೆ?
ಆಯ್ತು, ಹೊಡೆದ್ ಕೇಳ ಪಪ್ಪಿ ಕೊಟ್ಟು ಹೇಳ್ದು.
ಏ ಬ್ಯಾಡ ಹೊಸ.
ಆ ಹೇಳಿ ಅವಂಗ ಅಲ್ಲೇ ಎಷ್ಟೋ ತನಕ ಕಾಯ್ಬೇಕು ಒಂದ್ ದಾರಿ. ಆ
ಏ ಬಾಲೆ ಪಾರ್ಟಿ ಮಾಡ್ಸ್.
ಏ ಇಲ್ಲೇ ಕೊಡ್ತಿಲ್ಲೇ.
ಏ ಬಾಲೆ
ಏ ಇಲ್ಲೇ
ತಮ್ಮ ಪಾರ್ಟಿ ಕೊಡ್ಸಿಲ್ಲ ಅಂದ್ರೆ ಕಣ್ಪಟ್ಟಿ ಕಿನ್ಪಟ್ಟಿ ಕಿರ್ ಅಂತವ.
ನಿನ್ ಟಕ್ಲಾ ತಲಿನ ಟಕ್ ಅನಸ್ತೇ ಅವನು ಮತ್ತೆ.
ರೊಕ್ಕ
ಬಾಳೆ ಬರ್ತಡೇ ಐತಿ ಮಗ.
ಏ ಬಿಡ್ಲೆ, ಏ ಬಿಡ್ಲೆ,
ನೋಡ್ಲಿ ಇಲ್ಲಿ ಬಂಗಾರ ಚೈನ್ ವಾಚ್ ನೋಡ್ಲಿ ಅವನು.
ಲೇ ಮಗ ರೊಕ್ಕ ಇಟ್ಟಿರ್ತಾನ್ಲಿ ಅವ.
ಏ ಬಿಡ್ಲೆ, ಎಲ್ಲ ರೋಡ್ ರೋಡದ ಬಾಡ್ಯಾನ್ ಮಕ್ಳು ಬೇಕಂದ್ರ ತಗೊಂಡ್ ಹೋಗ್ರಿ.
ಬೇಡ ಬೇಡ, ರೊಕ್ಕ ಎಷ್ಟದ ಹೇಳ ನಂಗ.
ಬರೀ ನೂರ್ ರೂಪಾಯಿ ಅದಾವ ಅಲ್ಲಿ ಬಷ.
ಆ ತೆಗೆದ್ ತೋರ್ಸ ಬಾಡ್ಯಾರ ಮಗನ ತೆಗಿ.
ಅವು ಕೇಕಿಗೆ ಅಂತ ಇಟ್ಕೊಂಡಿದ್ದೆ ಅಲ್ಲಿ.
ಹಾ ಮತ್ತೆ ನಾವ್ ಪಾರ್ಟಿ ಕೊಡ್ಸಂಗಿಲ್ಲ ಇಲ್ಲೇ.
ನೋಡು ತೆಗಿಲಿ.
ಏ ಬಿಡ್ಲೆ
ಮಬ್ ಬಡ್ಸಿ ಮಗ ಪ್ಯಾಂಟ್ ಹರಿದ ಹಾಕೊಂಡನ್ಲೆ.
ಏನ್ ಬರ್ತಡೇ ದಿವಸ ಚಲೋ.
ಅಲ್ಲಿ ಇವತ್ ಬರ್ತಡೇ ಚಲೋ ಪ್ಯಾಂಟ್. ಅಮ್ಮ ರೊಕ್ಕ ಏನ್ರ ತೆಗಿಲ್ಲ ಅಂತ ತಲ್ಯಾಗ ಕುಡ್ಲಾನ ಹಾರಿಸ್ತಾ ನೋಡ.
ಭಾಷಾ ಇಲ್ಲೇ ನೂರ್ ರೂಪಾಯಿ ಎಷ್ಟ ಅದಾವೆ?
ನೂರು ರೂಪಾಯಿ ಎದಕ್ ಬರ್ತೈತಿ ಅದ? ಇನ್ ಇನ್ನೂರು ರೂಪಾಯಿ ಕೊಡ.
ಏನಾರ ಮಾಡು ಬರ್ರಿ ಅದ್ರದೆ. ಅದು ನೂರ್ ರೂಪಾಯಿ ನಮ್ಮ ಅವ್ವ ಕೊಟ್ಟಿದ್ಲೆ ಕೇಕ್ ತಗೊಂಬಂದ್ ತಿನ್ಕೊಂತೆ.
ಆ ಎಷ್ಟರ ಕಂಜೂಸ್ ಆಗಿಲ್ಲಿ, ಬಂಗಾರ ಚೆನ್ನ ಪಣ ಹಾಕೊಂಡಿ ಮಬ್ಬಡ್ಸಿ ಮಗನ. ಆ ಕೊಡಸ್ ಬಾಲೆ, ಇವತ್ ಒಂದಿನ ಪಾರ್ಟಿ ಕೊಡಸ.
ಏ ಎಲ್ಲಾ ರೋಡ್ಗಳಿಪ್ಪ, ನಮ್ಮವ್ವ ಹಂಗ ಶೋಕ್ ಹಾಕ್ಯಾಳ. ಬೇಕಂದ್ರ ತಗೋ ತಗೋ ಮಾರು.
ಏ ಬ್ಯಾ ಬಿಡ್ಲಿಪ್ಪ, ಮೊದ್ಲು ರೋಡ್ಗೋಡ್ ಮಾರಾಕತ್ತೀರ ಅಂತ ನಮ್ ತಗೊಂಡ್ ಒಳಗ್ ಹೋಗ್ಬೇಕ್ನ.
ಇದ್ರೊಳಗಾರ ಏನಾರ ಅಡ್ಜಸ್ಟ್ ಮಾಡ್ರಿ, ನಾಲ್ಕ್ ಮಂದಿ ಆಗಷ್ಟೇ.
ಆಯ್ತ್ ತಗೋ, ಏನ್ರ ಮಾಡೋಣಂತ ಬರ್ಲಿ ಮಗ. ಇಲ್ಲುಡಿಲ್ಲ ಅಂಗಡಿ ಹೋಗುಂಬರ್ರಿ ಫಸ್ಟ್ ಚಿಕನ್ ಅಂಗಡಿಗೆ ಬಾ.
ಚಿಕನ್
ಹಾ ಗಾಡಿ ಬರ್ತಾವ್ಲೇ.
ಹಾ
ಈ ಚಿಕನ್ ತಗೋಬೇಕಾ
ಇರುವ ನೂರ್ ರೂಪಾಯಿ ಅದಾವ, ಎಲ್ಲಿಂದ ತಗೊಂತಿ ಈಡಮ್ ಚಿಕನ್?
ಲೇ? ಅಲ್ಲಿ ಏನಾರ ಮಾಡೋಣಂತ ಬಾ. ಉತ್ ಮತ್ತೇನ ಬ್ಯಾಡ ಬಾ.
ಬಾ.
ಬರ್ರಿ, ಏನ್ ಬೇಕ?
ಅಣ್ಣ
ಲೇ ಅಣ್ಣ, ಹೋಗ್ ಟ್ರೇಡ ಮಕ್ಕೊಂಬಿಡ್ರಿ ಅಮ್ಮ, ಪಂಚಿ ಮಕ್ಕಳ್ರಿ. ಆ ರೊಕ್ಕ ನನ್ನ ಕಡೆ ಐತ, ಹೇಳ್ತಾನ ಬರ್ರಿತಾಗ. ಅಣ್ಣ ಒಂದ್ ಇಪ್ಪತ್ತು ರೂಪಾಯಿ ಲಿವರ್ ಕೊಟ್ಟ ಕೊಡ.
ಇಪ್ಪತ್ತು ರೂಪಾಯಿ ಲಿವರ್ ಕೊಟ್ಟ ಎಲ್ಲಿ ಹತ್ಬೇಕ್ಲಿ ಅದ ನಿನ್ನ ಹೊಟ್ಟಿಗೆ?
ನನ್ನ ಹೊಟ್ಟಿಗೆ ಲೇ, ನೀವು ನಡಿಲೇ, ನನಗೆ ಒಬ್ಬಗ ಸಾಕಾಗ್ತದ.
ಏ ಹೋಗ್ಲೇ, ನನ್ನೂರ್ ರೊಕ್ಕ ಅವ.
ಅಣ್ಣ ಎಷ್ಟು ಬರ್ತದ ತರ್ಸ್ಕೊಡುಪ್ಪ.
ಹೊಟ್ಟೆ ತಡಿಪ.
ಲೇ ಮಪ್ಪ ಹಸಿ ಮಕ್ಕಳೇ, ಎದಕ್ ಕೂಡ ಮಾಡಾಕತ್ತೀರ ಅದನ್ನ
ಏ ಪಾರ್ಟಿಗ್ ಬರ್ತಾವಲೆ ಅವ.
ಪಾಲ್ಟಿಗೆ?
ಹಾ
ಮತ್ತೇನಾರ ಗೊತ್ತಾತದ್ರಿ, ಮೂತ್ ಹತ್ತಿ ಹೊಡಿತಾರ ನೋಡು.
ಪಾನಿ ಬಾಯ್
ಆತನ್ರಿ ಅಣ್ಣಾರ.
ಹಾ ತಡಿಪ.
ಕೊಡ್ರಿ ರೊಕ್ಕ.
ಮಲ್ಯ ಕೊಳ್ಳೆ,
ಅಲ್ಲಿ ಬರ್ತಡೇ ನಿಂದೈತ್, ನೀ ಕೊಳ್ಳೆ ರೊಕ್ಕ.
ನಾ ನಿನ್ ಕಡೆ ಕೊಟ್ಟೇನ್ಲೇ ರೊಕ್ಕ. ರೊಕ್ಕ ನಂದು ಮಲ್ಯ.
ತೋಣ ಬರ್ಲಿ, ಲಗು ಲಗು ಬರ್ಲಿ.
ಬಾ.
ನೂರು ರೂಪಾಯಿದಾಗ ಏನಕತ್ಲೆ ನಿನಗ?
ಹಾ
ಲೇ ನಿಮ್ಗ ನಾ ತಿನ್ಸಿರ ಆತಲ್ಲ, ಹಾ ಸುಮ್ ಬರ್ರಿ.
ಬಾಪ
ನಂಗೆ ಇದ್ ಬೇಕ್ಲೆ.
ಹಾ ಇಷ್ಟು ದೊಡ್ಡ ಕೇಕ್ ಹಾಕತ್ತಿ, ಇಷ್ಟು ರೊಕ್ಕ ಕೊಟ್ಟೆ ಲೇ ಮಬ್ಬಾಡ್ಸಿಕೆ. ಇದು ಕೊಡೋಣ ಕೇಕ್.
ಇದು
ಹಾ ಒಂದ್ ಕೊಡ್ನ. ಅಲ್ಲಿ ಮಾಡೋದು ಹ್ಯಾಪಿ ಬರ್ಡೇ ಟು ಅಷ್ಟ ಮುಗೀತ. ಕೊಡ್ನ ಮ್ಯಾಗಿ ಹೆಂಗ್ ಒಂದನ? ಯಾರ್ ಕೊಡ್ನ? ಒಂದ್ರ ಒಂದ್ರಾಗ ನೀವಿಬ್ರು ಅರ್ಧ, ಒಂದ್ರಾಗ ನಾವಿಬ್ರು ಅರ್ಧ.
ಮ್ಯಾಗಿ ಅದಕ್ಲೆ.
ಹಾ
ಏ ನಾನು ತಿಂತೇವಲ್ಲಪ್ಪ, ನೀವಿಬ್ರು ತಿನ್ರಿ.
ಹಾ ಹೌದು.
ಮತ್ತೆ ಮಾಡ.
ಏ ಇದೆಲ್ಲಾ ತಗೊಂಡಿಲ್ಲ, ಹಸೆಗೆ ತಿನ್ನುದ.
ಹೌದ್ಲೇ ಲೇ, ನೀನ ಮಸಾಲಿ ನೀರ್ ಗೀರು ತಗೊಂಬರೋಗ. ಹಾ ನಾವ್ ಇಲ್ಲಿ ನಿಂತಿರ್ತ, ಪಟ್ನ ಹೋಗ. ಅಣ್ಣ ಎಷ್ಟಾತ? ಹಾ ಓ ಬಸಳಿಕೆ ಬರ್ತಡೆ ನಿಂದೈತಿಲ್ಲ
ಹಾ
ತಂಡಿ ತಗೊಂಡ್ ನಡಿ. ನಿಮ್ಕೋ ದೊಡ್ಡ ಹಾಕ್ಯಾರ, ನನಗ್ ಹೊರಾಕ್ ಹಚ್ಚಿರ್ಲಿ.
ಇರಾತ್ ಬಾ.
ಲೇ ಮಗ ಇಲ್ಲೇ ಮಾಡುಂ ಬರ್ಲಿ, ಮಳಿ ಬಾಳ ಐತಿ ಹೊರಗ, ಇದ ಸ್ವಲ್ಪ ಚಾಟಿಗೈತಿ.
ಹೇಳಿ ಹೇಳ್ರಿ ಹಂಗಾರ.
ಏ ಇದಕ್ಕೊಂದ್ ಏನಾರ ಇಡ್ಲೆ ತಳಗ.
ಹೇಳ ತಾಗ
ತಡ್ಲಿ
ಹ್ಮ್ ಬಡ ಬಡ ಒಂದ ನಾಲ್ಕು ಇಟ್ಟಂಗಿ ತೊಗೊಂಬರ್ರಿ.
ತಗೋಲೆ ಮಲ್ಲೆ ಕಲ್ಲೆ.
ತಂದ್ರಿ ಲೇ ಮದ್ವಿ ಊಟ ಮಾಡಾಕತ್ತೆ ಲೇ ಮಬ್ಬ ಬರ್ಸಿಕೆ. ಆ ಡಬ್ಬರ್ ಇಟ್ಟಿಟ್ಟು ಅದಾವ ಅವ.
ಏ ಸರ್ ನೀನ
ಉಣ್ಣನ್ರಿ ಏನ?
ಹಾ
ಹಾ ಬಡ ಬಡ ತಿನ್ರಿ.
ಮಾಡಲ್ಲ ಹೆಂಗ್ ತಿನ್ಬೇಕ್ಲೆ?
ಹಾ
ಹೊಲ ಸರ್ಚಿ ಮಕ್ಕಳ್ರಿ, ಆ ಕಟ್ಗಿ ತಂಬರವ್ರಿ. ಆ ಬಂದ್ ಕುಂತ್ ಬಿಟ್ರಿ ಅಲ್ಲಿ.
ಹೇಳ್ಬೇಕಿಲ್ಲ ಮತ್ ಮೊದ್ಲೇನೆ ಮೊದ್ಲೇ ಹೇಳ್ಬೇಕಿಲ್ಲ.
ಓ ಬಡ ಬಡ ತರೋರಿ.
ಲೇ, ಇದನ್ನ ತಿಂದ್ ಬಿಡೋನ್ರಿ. ಹಾ, ಚಿಕನ್ ಗಿಕನ್ ತೊಳಿತೀರಿ ಇಲ್ಲ?
ಏ ತಳ್ಳಿ ತೊಳಿತೀರಿ.
ಹೋ, ಬಡ ಬಡ ತೊಳೆಯೋಗ್ರಿ.
ನೀವ್ ತೊಳಗೋರ್ಲೆ.
ಡಬ್ರಿ ಕೊಡ.
ಕೈ ತೊಳ್ಕೊಂಡಿಲ್ಲೇ?
ತಕೊಂಡೇನಿ.
ಹಾ, ಸ್ವಚ್ಛ ಎಂಬ ತೊಳಿ. ಲೇ, ಎಲ್ಲಾಂಕು ಪದ್ಧತಿ ಆಗೈತಿ. ಇದು ಕುದಿ ಮಟ್ಟದ ಕೇಕ್ ಕಟ್ ಮಾಡೋಣ್ರಿ.
ಹಾ,
ಎಲ್ಲೈತಿ ಲೇ ಬಾಕ್ಸ್?
ಇಲ್ಲೈತ್ ನೋಡ್ಲೆ, ಇದ್ರ ಮ್ಯಾಲ ಇಟ್ಟು ಮಾಡ್ರಿ.
ಈ ಅಲ್ಲೈತ್ ನೋಡಿ, ಎಲ್ಲಾಗೈತ್ ನೋಡಲೇ.
ಟಾ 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 ಟಾ.
ತಡಿ ಮಗ.
ಏ ಸರಿ ಸರ್ಲೆ ತಾಗ ಬಿಳಿಸ್ ಗಿಳಿಸಿರಿ. ಮಗ ಕಟ್ ಮಾಡ್ಲೆ ಅದ.
ಚಾಕು ಎಲ್ಲಿ? ತಳ್ಳೆ ಕಟ್ ಮಾಡ್ತೀನಿ.
ಹ್ಯಾಪಿ ಬರ್ತ್ಡೇ ಟು ಏ ಬುದಗ ನೀಡ್ಲೆ.
ಹಿಡ್ಕೊಲಿ. ಹಾ, ಏ
ಆತ್ ನೋಡ್ಪ ನಿನ್ ಬರ್ಡೇ.
ಜಾಸ್ತಿ ನೀವ ತಿಂದ್ರಲ್ಲೇ.
ಹ್ಮ್ ನಿನ್ ಅದನ್ನ ಕೊಟ್ಟಿದ್ದು ದೊಡ್ಡ ಮಾತು.
ಹ್ಮ್ ಇಲ್ಲ, ನಿಂಗ ಅದು ಸಿಕ್ತಿರ್ಕಿಲ್ಲ.
ಹ್ಮ್ ಕುದಿಯಾಕತ್ತೆ. ಕೇಕ್ ಅಂಕರು ಕಟ್ ಮಾಡಿದ್ವಿ.
ಹಾ,
ಟೇಸ್ಟ್ ನೋಡ್ರಿ ಒಂದ್ ಸ್ವಲ್ಪ ಹೆಂಗಾಗೈತಿ. ಚೆಕ್ ಮಾಡ.
ಚಲೋ ಆಗೈತಲ್ಲೇ ಇಪ್ಪ. ಅಂತೂ ಇಂತೂ ರೆಡಿ ಆತ. ಫಸ್ಟ್ ನಾನ ತಿನ್ನೋ.
ಏ ಫಸ್ಟ್ ಹಾಕಿ ನಾವು ನಾ ಮಾಡೇನದನ್ನ.
ಏ ಫಸ್ಟ್ ನನ್ ಬರ್ತಡೇ ಐತ್ಲಿ, ನಾ ತಿನ್ನವ.
ಏ ನಾ ತಿನ್ನಲಿ.
ಏ ಬಾಡ್ಯಾರ ಮಕ್ಕಳ್ರ, ಫಸ್ಟ್ ನಾ ಟೇಸ್ಟ್ ಮಾಡವ, ಇಲ್ಲಿ ಕಂಡು ಡಬ್ಬಿ ತಗೋ ಓಡಿ ಹೋಗ್ಬಿಡ್ತೇನೆ ನೋಡ.
ಏ ಹಂಗ್ ಮಾಡಕ್ ಹೋಗ್ಬೇಡಿ.
ಹಾ, ಸುಮ್ ಕುಂದ್ರಿ.
ಅದೊಂದ್ ಕಟ್ಟಿಗೆ ಹಾಕ್ಲಿಪ್ಪ, ಪಟ್ ಪಟ್ ಕುದ್ರ ಕುದಿತೈತಿ.
ಹಾ, ಅದನ್
ಕಟ್ಟಿಗೆ ಹಾಕ್ಲಿ.
ಹ್ಮ್,
ಎಲ್ಲಿಪ್ಪ ಮರ್ಯಾಕತ್ತೆ.
ಕಾಲಿಲೆ ಮುರ್ದ್ ನೋಡ್ಲಿ ಒಮ್ಮೆ.
ಹಾ
ಕಾಲಿಲೆ ಅಡಿಪ್ಪ ಬಾಡ್ಯಾರ.
ಹಾ, ಜೋರ್ ಓದಿಲಿ.
ಜೋರ ಓದಿಲ್ಲ.
ಇದೇನ್ಲೆ ಎಲ್ಲಾ ಕೆಡಿಯೋ ಬಿಟ್ಟೆ ಅಲ್ಲಿ ನೀನು.
ಏ ಬಾಡ್ಯಾನ್ ಮಗನ, ರೊಕ್ಕ ನಾನು ತರ್ಸಿದ್ದು ನೀ ಬುಳಿಸೇ ಬಿಟ್ಟಿಯಲ್ಲೇ ನೀನ ಅಡಿಸಿಕೆ.
ಕಟ್ಲೆ ಬಾಡ್ಯಾನ್ ಮಗಂದು.